S1 TV news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡುತ್ತಿದ್ದವರ ಬಂಧನ. ಹಾವೇರಿ ಜಿಲ್ಲೆಯ ಹಾವೇರಿ ಉಪ ವಿಭಾಗ ಹಾವೇರಿ ಶಹರ ಠಾಣೆಯ ಪೊಲೀಸರ ಕಾರ್ಯಾಚರಣೆ ಮೇರೆಗೆ ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡುತ್ತಿದ್ದ ನಾಲ್ವರನ್ನ ಬಂಧಿಸಿದ್ದಾರೆ. ದಿಳೆಪ್ಪ, ಫಾರೂಕ್ ಅಹಮದ್, ಇಸ್ಮಾಯಿಲ್, ಸಾಹಿಲ್ ಎಂದು ಗುರುತಿಸಿದ್ದು ಬಂಧಿತ ಆರೋಪಿಗಳಾಗಿದ್ದಾರೆ. ಬಂಧಿತರಿಂದ ಒಟ್ಟು ಅಂದಾಜು 7,91,000 ಮೌಲ್ಯದ 9 ಕೆಜಿ ಗ್ರಾಮ ತೂಕವುಳ್ಳ ಮಾದಕ ವಸ್ತು ಮತ್ತು ನಾಲ್ಕು ಮೊಬೈಲ್ ಫೋನ್ಗಳನ್ನು ಕಾರ್ಯಾಚರಣೆ ವೇಳೆ ವಶಪಡಿಸಿಕೊಂಡಿದ್ದಾರೆ. ದಿನಾಂಕ 8-6-2024ರ ಸಂಜೆ 7 ಗಂಟೆಗೆ ಹಾವೇರಿ ಶಾರದಾ ರೈಲ್ವೆ ನಿಲ್ದಾಣಕ್ಕೆ ಹೋಗುವ ದಾರಿಯಲ್ಲಿರುವ ಹೋಟೆಲ್ ರಿಟೇಕ್. ದಿನಾಂಕ 8-6-2024ರ ಸಂಜೆ 7 ಗಂಟೆಗೆ ಹಾವೇರಿ ಶಾರದಾ ರೈಲ್ವೆ ನಿಲ್ದಾಣಕ್ಕೆ ಹೋಗುವ ದಾರಿಯಲ್ಲಿರುವ ಹೋಟೆಲ್ ತನಿಷಾ ಮುಂದಿರುವ ಬ್ರಿಡ್ಜ್ ಕೆಳಗೆ ಅಕ್ರಮವಾಗಿ ಮಾದಕ ವಸ್ತು ಮಾರಾಟ ಮಾಡುತ್ತಿದ್ದಾರೆ ಎನ್ನುವ ಮಾಹಿತಿಯ ಮೇರೆಗೆ ಪೊಲೀಸರು ದಾಳಿ ನಡೆಸಿ ಮಾದಕ ವಸ್ತುಗಳ ಸಮೇತ ಆರೋಪಿಗಳನ್ನ ಬಂಧಿಸಿದ್ದಾರೆ. ಹಾವೇರಿ ಜಿಲ್ಲಾ SP Ananthkumar, additional SP C Gopal ಮತ್ತು ಹಾವೇರಿ ಉಪ ವಿಭಾಗದ ಡಿವೈಎಸ್ಪಿ ಕೆಎಲ್ ಗಣೇಶ್ ಅವರ ಮಾರ್ಗದರ್ಶನದಲ್ಲಿ ಹಾವೇರಿ ಶಹರ ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ ಮೋತಿಲಾಲ್ ಆರ್ ಪವಾರ್ ಅವರ ಮುಂದಾಳತ್ವದಲ್ಲಿ ನಡೆಸಿದ ಕಾರ್ಯಾಚರಣೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಟಿ ರಘು ಹಾಗೂ ಸಿಬ್ಬಂದಿಯವರಾದ CHC 589 MG ಎರೆಮಿಶ್ ರಿಟೇಕ್ ಎರೆ ಶೀಮಿ ಸಿಪಿಸಿ 879 ಮತ್ತು ಲಮಾಣಿ ಸಿಪಿಸಿ 100 ರಿಟೇಕ್ 1182, ಕೆಬಿ ಮುದಿಯಮ್ಮನವರು ಸಿಪಿಸಿ 1767, RB Channabasappa CPC 1271, Neelakantha Lingaraju CPC 1249, MS Menasakkanavar CPC 836, LR Chandrakant CHC 44, Maltesh Kabbur ತಾಂತ್ರಿಕ ವಿಭಾಗದ ಎಪಿಸಿ 321, ಮಾರುತಿ ಹಾಲ್ಬಾವಿ ಮತ್ತು ಸಿಪಿಸಿ 892 ಸತೀಶ್ ಮಾರುಕಟ್ಟೆ ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ವರದಿಗಾರ ಬಾಲು ರಾಯ್ಕರ್, S1 TV news Kannada, Haveri.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.